ಏರ್ಪೋರ್ಟ್ನಲ್ಲೇ ಅರೆಸ್ಟ್ ಆಗ್ತಾರಾ ಪ್ರಜ್ವಲ್ ರೇವಣ್ಣ? ಅವ್ರು ಅನ್ಕೊಂಡಿದ್ರು ಬೇಲ್ ಪಡೆದು ಸೇಫ್ ಆಗೋಣ ಅನ್ಕೊಂಡಿದ್ರು. ಆದ್ರೆ ಈಗಾಗ್ಲೇ ಪ್ರಜ್ವಲ್ ರೇವಣ್ಣಗೆ ಬಿಗ್ ಶಾಕ್ ಎದುರಾಗಿದೆ. ಪ್ರಜ್ವಲ್ ರೇವಣ್ಣ ವಿರುದ್ಧ ಈಗಾಗ್ಲೇ ಅಂತಿಂತ ಕೇಸ್ ಅಲ್ಲ, ರೇಪ್ ಕೇಸ್ ದಾಖಲಾಗಿದೆ. ಕೋರ್ಟ್ ಅನುಮತಿ ಪಡೆದು ಈಗಾಗಲೇ ರೇಪ್ ಕೇಸನ್ನ ದಾಖಲಿಸಿಕೊಂಡಿದ್ದಾರೆ ಎಸ್ಐಟಿ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಅನುಮತಿ ಪಡೆದು ಕೇಸನ್ನ ದಾಖಲು ಮಾಡಿಕೊಂಡಿದ್ದಾರೆ. ಮಹಿಳೆಯರನ್ನು ಬೆದರಿಸಿ ಅತ್ಯಾಚಾರ ಮಾಡಿದಂತಹ ಆರೋಪ ಕೇಳಿ ಬರ್ತಾ ಇದೆ. ದೂರು ನೀಡಿದ ಮಹಿಳೆಯರ ಹೇಳಿಕೆಗೆ ಈಗಾಗಲೇ ಕೋರ್ಟ್ಗೆ ಸಲ್ಲಿಸಿ ಕೇಸನ್ನ ದಾಖಲಿಸಿಕೊಂಡಿದ್ದಾರೆ. Non bailable I P C section three seventy six bar two ಅಡಿ ಕೇಸನ್ನ ದಾಖಲಿಸಿಕೊಂಡಿದ್ದಾರೆ. ಐಪಿಸಿ ತ್ರೀ ಸೆವೆಂಟಿ ಸಿಕ್ಸ್ ಎರಡು ಜನಪ್ರತಿನಿಧಿಯಾಗಿ ಅಧಿಕಾರವನ್ನ ದುರ್ಬಳಕೆ ಮಾಡಿ ಅತ್ಯಾಚಾರವನ್ನ ಎಸಗಿದ್ದಾರೆ. ಈಗಾಗಲೇ ಅರೆಸ್ಟ್ ಭೀತಿಯಿಂದ ಬಚಾವಾಗ್ತಾರಾ ಪ್ರಜ್ವಲ್ ಸಂಸದ ಪ್ರಜ್ವಲ್ ರೇವಣ್ಣ ಅವರು? ಮತ್ತಷ್ಟು ಪೆನ್ಡ್ರೈವ್ ಕೇಸ್ ಸ್ಟ್ರಾಂಗ್ ಮಾಡಿದೆ ಎಸ್ಐಟಿ ತನಿಖಾ ತಂಡ.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
Prajwal Revanna ಅವರು ಏರ್ಪೋರ್ಟ್ನಲ್ಲೇ ಅರೆಸ್ಟ್ ಆಗ್ತಾರಾ? ಬಂದ ತಕ್ಷಣ ಬೇಲ್ ಪಡೆದು ಸೇಫ್ ಆಗೋಣ ಅನ್ಕೊಂಡಿದ್ರು. ಆದ್ರೆ ಈಗಾಗಲೇ ಅವ್ರಿಗೆ ಬಿಗ್ ಶಾಕ್ ಎದುರಾಗಿದೆ. ಪ್ರಜ್ವಲ್ ರೇವಣ್ಣ ವಿರುದ್ಧ ಈಗಾಗಲೇ ರೇಪ್ ಕೇಸ್ ದಾಖಲಾಗಿದೆ. ಕೋರ್ಟ್ ಅನುಮತಿ ಪಡೆದು ರೇಪ್ ಕೇಸನ್ನ ಈಗಾಗಲೇ ಎಸ್ಐಟಿ ತಂಡ ದಾಖಲಿಸಿಕೊಂಡಿದೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಅನುಮತಿ ಪಡೆದು ಕೇಸನ್ನ ದಾಖಲಿಸಿಕೊಂಡಿದ್ದಾರೆ. ಮಹಿಳೆಯರನ್ನ ಬೆದರಿಸಿ ಅತ್ಯಾಚಾರ ಮಾಡಿದಂತಹ ಆರೋಪ ಕೇಳಿ ಬರ್ತಾ ಇದೆ. ದೂರು ನೀಡಿದಂತಹ ಮಹಿಳೆಯರ ಹೇಳಿಕೆಗೆ ಈಗಾಗಲೇ ಅದನ್ನು ಹೇಳಿಕೆ ಪಡೆದು ಕೋರ್ಟ್ಗೆ ಸಲ್ಲಿಸಿ ಕೇಸನ್ನ ದಾಖಲಿಸಿಕೊಂಡಿದ್ದಾರೆ. Non bailable I P C section three seventy six bar two ಅಡಿಯನ್ನ ಅಡಿ ಕೇಸನ್ನ ದಾಖಲಿಸಿಕೊಂಡಿದ್ದಾರೆ. ಜನಪ್ರತಿನಿಧಿಯಾಗಿ ಅಧಿಕಾರ ದುರ್ಬಳಕೆ ಮಾಡಿಕೊಂಡಿರುವಂತಹ ಅತ್ಯಾಚಾರ ಅರೆಸ್ಟ್ ಭೀತಿಯಿಂದ ಈಗಾಗಲೇ ಬಚಾವ್ ಆಗ್ತಾರಾ ಸಂಸದ ಪ್ರಜ್ವಲ್ ರೇವಣ್ಣ ಅವರು? ಮತ್ತಷ್ಟು ಸ್ಟ್ರಾಂಗ್ ಆಗ್ತಾ ಇದೆ ಕೇಸ್, ಪೆನ್ಡ್ರೈವ್ ಕೇಸ್. ಈಗಾಗಲೇ ಎಸ್ಐಟಿ ತನಿಖಾ ತಂಡ ಈಗಾಗಲೇ ಅದನ್ನ ಕೇಸನ್ನ ದಾಖಲಿಸಿಕೊಂಡಿದೆ.